ನಮಸ್ತೆ, ನೀವು ಯಾವ ಏರಿಯಾದವರು ಮೇಡಮ್?
ನಮಸ್ತೆ, ನಾವು ಇಲ್ಲಿ ವಿಜಯನಗರದವ್ರು.
ವಿಜಯನಗರದವರು. ಮೇಡಮ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಯಾ, ನೋಡ್ತಾ ಇದೀವಿ.
ಬಿಗ್ ಬಾಸ್ ಅಲ್ಲಿ ತುಂಬಾ ಚೆನ್ನಾಗಿ ಆಡ್ತಿರೋರು ಯಾರು, ಆಡದಿದ್ದವ್ರು ಯಾರು ನಿಮ್ ಪ್ರಕಾರ?
ರಕ್ಷಿತಾ ಚೆನ್ನಾಗ್ ಆಡ್ತಾ ಇದ್ದಾರೆ.
ಓಕೆ.
ಆಮೇಲೆ ಅಶ್ವಿನಿ ಅವರು ಪಾಪ ಬರೀ ಜಗಳನೇ ಮಾಡ್ತಾರೆ.
ಓಕೆ.
ಅವ್ರು ಯಾರಿಗೂ ಅವ್ರಿಗೆ ಯಾರು ಏ ಹೋಗು ಬಾ ಅಂತ ಅನ್ಬಾರ್ದು, ಅವ್ರ ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ಬಾರ್ದು.
ಹ್ಮ್ ಹ್ಮ್
ಅವ್ರು ಅವ್ರು ಮಾತ್ರ ಅನ್ರೆಸ್ಪೆಕ್ಟೆಡ್ ಮಾತಾಡ್ಬೋದು.
ಹಾ ಹಾ ಹಾ
ಕನ್ನಡ ನಾನು ಉಳಿಸ್ತೀನಿ, ಅದನ್ ಮಾಡ್ತೀನಿ, ಹೋರಾಟಗಾತಿ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಆದ್ರೆ ಅವ್ರು ಕನ್ನಡದಲ್ಲಿ ಮಾತಾಡಲ್ಲ, ಇಂಗ್ಲಿಷೇ ಯೂಸ್ ಮಾಡ್ತಾರೆ.
ಹ್ಮ್ ಕಾರ್ಯಕ್ರಮದಲ್ಲೂ
ಕಾರ್ಯಕ್ರಮದಲ್ಲಿ ಯೂಸ್ ಮಾಡ್ತಾರೆ ಇಂಗ್ಲಿಷ್ ನ.
ಹ್ಮ್ ಹ್ಮ್
ಪಾಪ ರಕ್ಷಿತನ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು.
ಹ್ಮ್ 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 ಹ್ಮ್
ಇವಾಗ ಏನೋ ಸುದೀಪ್ ಸರ್ ಸ್ವಲ್ಪ ಲಾಸ್ಟ್ ವೀಕ್ ಸ್ವಲ್ಪ ಬೈದಿದಾಗಿಂದ ಸ್ವಲ್ಪ ಇವಾಗ ಸಾಫ್ಟ್ ಆಗ್ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ.
ಅಲ್ಲ ಮೇಡಮ್, ಆಟ ಅಲ್ವಾ? ಆಟ ಆಡುವಾಗ ಅವ್ರು ಆಟ ಆಡ್ತಿದ್ದಾರೆ, ಕಾಂಪಿಟೇಷನ್
ಆಟ ಆಡ್ತಾರೆ, ಓಕೆ. ಫಸ್ಟ್ ಹೆಂಗಿದ್ರು ಇವಾಗ ಆಗ್ತಾ ಹಂಗ ಫೇಕ್ ಅವ್ರು ಮಾಡ್ತಾ ಇರೋದು.
ಅಲ್ಲ, ಮುಂದಕ್ಕೆ ಸರಿ ಹೋಗ್ಬೋದು.
ಸುದೀಪ್ ಸರ್ ಕ್ಲಾಸ್ ತಗೊಂಡಿದ ತಕ್ಷಣ ಫೇಕ್ ಮಾಡ್ತಾ ಇದಾರ, ಸೈಲೆಂಟ್ ಆಗ್ಬಿಟ್ಟಿದಾರ,
ಅಲ್ಲ, ಇನ್ನು ಎರಡು ತಿಂಗಳ ಇದೆ, ಇನ್ನೂ ಸ್ಟ್ಯಾಂಡ್ ಆಗ್ಬೋದೇನೋ?
ಗೊತ್ತಿಲ್ಲ. ಅದೇ ಇವಾಗ ಮಾಡ್ತಾ ಇರೋದು ಅವ್ರು ಫೇಕ್ ಅನ್ಸ್ತಾ ಇದೆ. ಫಸ್ಟ್ ಸ್ಟಾರ್ಟಿಂಗ್ ಇದ್ದಾಗ ಅನ್ಕೊಂಡ್ ಬಂದಿದ್ರು ಅನ್ಸುತ್ತೆ, ಜಗಳ ಆಡ್ಬಿಟ್ರೆ ನಾನು ಎಲ್ಲಾರ ಹತ್ರನು ಇದ್ ಮಾಡ್ಬಿಟ್ರೆ ನಾನು ನಾನು ತುಂಬಾ ಇದಾಗ್ಬಿಡ್ತೀನಿ, ಬಿಗ್ ಬಾಸ್ ಅಲ್ಲಿ ಇರ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹಾ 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 ಹ್ಮ್ ಹ್ಮ್ ಹಾ ಹಾ
ಇವಾಗ ಜಗಳ ಸ್ಟಾಪ್ ಮಾಡಿರೋ ಅಂದ್ರೆ ಫೇಕ್ ಹಂಗಂದ್ರೆ ಸುದೀಪ್ ಸರ್ ಬೈದಾಗಿಂದ ಫೇಕ್ ಆಗ್ಬಿಟ್ಟಿದಾರೆ ಅವರು.
ಎಲ್ಲೋ ರಿಯಲೈಸ್ ಆಗ್ತಿರ್ಬೋದು. ಈಗ ಎರಡ್ ಟೀಮ್ ಆಗ್ಬಿಟ್ಟದೆ, ಗಿಲ್ಲಿ ಟೀಮ್ ಒಂದು, ಅಶ್ವಿನಿ ಟೀಮ್ ಒಂದು ಅಂತ ಆಗ್ಬಿಟ್ಟದೆ. ಎಲ್ರು ಅಶ್ವಿನಿ ಟೀಮ್ಗೆ ಜಾಸ್ತಿ ಹೋಗ್ತಾರೆ, ನೀವು ಮತ್ತೆ ಅವ್ರು ಚೆನ್ನಾಗಿ ಆಡಲ್ಲ ಅಂತೀರಾ?
ಚೆನ್ನಾಗ್ ಆಡ್ತಾ ಇಲ್ಲ ಅಂತ ಎಲ್ಲ ಹೇಳ್ತಾ ಇರೋದು. ಅವ್ರು ಟಾರ್ಗೆಟ್ ಮಾಡ್ಕೊಂಡಿದ್ರು, ರಕ್ಷಿತನ್ ಟಾರ್ಗೆಟ್ ಮಾಡ್ಕೊಂಡ್ ಫಸ್ಟ್ ವೀಕ್ ಅಲ್ಲೇ ಬಂದಾಗ ಪಾಪ ಆಚೆ ಕಳ್ಸಿದ್ರು.
ಹ್ಮ್ ಹಾ ಹಾ ಹ್ಮ್ ಓಕೆ.
ಸ್ವಲ್ಪ ಅವ್ರು ಮತ್ತೆ ಒಳಗಡೆ ಬಂದ್ಮೇಲೆ ಮತ್ತೆ ಟಾರ್ಗೆಟ್ ಮಾಡ್ಕೊಂಡ್ರು ಅದೇ ಹುಡುಗಿನ. ಪಾಪ ಕನ್ನಡ ಬರಲ್ಲ, ಅವ್ರು ಬರಲ್ಲ, ಅವ್ರು ಇದು ಮಾತಾಡ್ತಾಳೆ, ನಾಟಕ ಆಡ್ತಾಳೆ ಅಂತ.
ಹ್ಮ್ ಹ್ಮ್
ಅವ್ರು ಜಾಹ್ನವಿ ಅಶ್ವಿನಿ ಚೆನ್ನಾಗಿದ್ದಾಗ ಚೆನ್ನಾಗ್ ಆಡಿದ್ರು.
ಹ್ಮ್ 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 ಹ್ಮ್
ಇವಾಗ ಜಾಹ್ನವಿ ಸ್ವಲ್ಪ ಸೈಲೆಂಟ್ ಆಗಿ ಆ ಕಡೆ ಸೈಡ್ ಹೋಗ್ಬಿಟ್ಟಾಗಿಂದ ಅಶ್ವಿನಿ ಫುಲ್ಲು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ.
ಆ ಅಶ್ವಿನಿ ಅವ್ರು ಬಿಟ್ರೆ ಇನ್ಯಾರು ಚೆನ್ನಾಗಿ ಆಡ್ತಿಲ್ಲ ಮೇಡಮ್ ನಿಮ್ ಪ್ರಕಾರ?
ಇನ್ಯಾರು ಚೆನ್ನಾಗ್ ಆಡ್ತಾರೆ ಅಂತಂದ್ರೆ
ಮಾಳು, ಧನುಸು, ಅಭಿ, ಮೆಮ್, ಗಿಲ್ಲಿ, ರಘು.
ಆ ಗಿಲ್ಲಿ ನಟನು ಚೆನ್ನಾಗ್ ಆಡ್ತಾನೆ.
ಮತ್ತೆ ಗಿಲ್ಲಿ ಎಲ್ಲ ಓವರ್ ಮಾಡ್ತಾನೆ, ಕಾಮಿಡಿನೇ ಮಾಡ್ತಾನೆ ಅಂತಾರೆ.
ಅಲ್ಲ, ಅವ್ರ ಕಾಮಿಡಿ ಎಷ್ಟ್ ಮಾಡ್ಬೇಕು ಅಷ್ಟೇ ನಿಜ. ಹೌದು, ಒಬ್ರಿಗೆ ಅವಮಾನ ಮಾಡೋ ತರ ಕಾಮಿಡಿ ಮಾಡ್ಬಾರ್ದು ಅವ್ರು.
ಹ್ಮ್ ಏನು ಅವಮಾನ ಆಗ್ತದೆ ಅವರ? ಯಾರಿಗೂ ಅವಮಾನನೇ ಮಾಡ್ತಿಲ್ವಲ್ಲ.
ಅವಮಾನ ಅಂದ್ರೆ ಬೇರೆಯವ್ರದ್ ಹೆಸರು ತಗೊಂಡ್ ಸುಮ್ ಸುಮ್ನೆ ಟಾಂಗ್ ಕೊಡ್ತಾ ಇರ್ತಾರಲ್ಲ.
ಈಗ ಗಿಲ್ಲಿನ ಒಂದು ವಾರ ಸೈಡ್ಗೆ ಇಟ್ರೆ ಬಿಗ್ ಬಾಸ್ ನೋಡ್ತೀರಾ ನೀವು?
ಇಲ್ಲ ಇಲ್ಲ, ನೋಡಕ್ಕಾಗಲ್ಲ ಬಿಡಿ, ಎಂಟರ್ಟೈನ್ಮೆಂಟ್ ಇರಲ್ಲ ಆಕ್ಚುಲಿ.
ಅದೇ ದಿನ ಎಂಟರ್ಟೈನ್ಮೆಂಟ್ ಇರೋದಕ್ಕೆ ಎಷ್ಟೋ ಜನ ಕರ್ನಾಟಕ ಜನ ಗಿಲ್ಲಿ ಇರೋದಕ್ಕೆ ನಾವು ನೋಡ್ತಾ ಇರೋದು ಅಂತಾರೆ.
ಹೌದೌದು,
ಗಿಲ್ಲಿನ ಒಂದು ವಾರ ಮನೇಲೆಲ್ಲ ಸೈಡ್ಗೆ ಇಟ್ಬಿಟ್ಟು ಆಟ ಆಡ್ರಿ ಅಂದ್ರೆ ಜನ ನೋಡಕ್ಕೆ ನೀವೇ ಇಷ್ಟ ಇಲ್ಲ ಅಂತಿದ್ದೀರಾ.
ಅಲ್ಲಲ್ಲ, ಕಾಮಿಡಿ ಮಾಡ್ಲಿ ಇಲ್ಲ ಅಂತ ಹೇಳ್ಬಾರ್ದು, ಬಟ್ ಒಬ್ರು ವ್ಯಕ್ತಿತ್ವದ ಮೇಲೆ ಸುಮ್ನೆ ಇದ್ ಮಾಡ್ಬಾರ್ದಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ಒಳ್ಳೆ ಮಾತು ಹೇಳಿದ್ರಿ. ಅದೇ ರೀತಿ ಗಿಲ್ಲಿ ವ್ಯಕ್ತಿತ್ವ ಇವತ್ತು ಮರ್ಯಾದೆ ಎಲ್ಲ ಹರಾಜಾಗ್ತಿದೆ. ಒಂದ್ ಬನ್ನಿ ನಿಕ್ಕೊಂಡು ನೀನು ಗೆಲ್ಬೇಕು ಅನ್ನೋ ಇಂಟೆನ್ಷನ್ ಬಂದಿದೆ, ಅಸತ್ಯನ ಸರಿನಾ ಅದು?
ಅದೆಲ್ಲ ತಪ್ಪು ಸರ್. ಅದು ಬಡವ ಶ್ರೀಮಂತ ಅನ್ನೋದೇನು ಇರಲ್ಲ, ಬಿಗ್ ಬಾಸ್ ಅಲ್ಲಿ ಎಲ್ಲ ಒಂದೇ ಅನ್ಕೊಂಡಿದೀವಿ ನಾವು.
ಹೇಳಿ ಈಗ. ಹ್ಮ್ ಹ್ಮ್ ಹ್ಮ್
ಬನ್ನಿ ನಿಕ್ಕೊಂಡಿದ ತಕ್ಷಣ ಅವ್ನ್ ಬಡವ, ಇವ್ರು ದೊಡ್ಡ ಲಕ್ಷಾಂತರ ರೂಪಾಯಿ ಸೂಟ್ ಹಾಕೊಂಡಿದ ತಕ್ಷಣ ಅವ್ರು ಶ್ರೀಮಂತರು ಅಂತ ಹೇಳಕ್ಕಾಗಲ್ಲ.
ಹೌದು.
ಅದ್ ಅವ್ರ ಅವ್ರವ್ರ ವ್ಯಕ್ತಿತ್ವದ ಮೇಲೆ ಇರುತ್ತೆ. ಅವ್ರಿಗೆ ಅವತ್ತು ಕಂಫರ್ಟಬಲ್ ಆಗಿದೆ ಅಂದ್ರೆ ಅವ್ರು ಆ ಡ್ರೆಸ್ ಹಾಕೊಂತಾರೆ.
ಹ್ಮ್ ಹ್ಮ್
ಹಂಗಂತ ಎರಡ್ ಲಕ್ಷ ಕೋಟ್ ಹಾಕೊಂಡಿದ ತಕ್ಷಣ ಅವ್ರು ಶ್ರೀಮಂತರು ಅಂತ ಹೇಳಕ್ಕಾಗಲ್ಲ.
ಹೌದೌದು. ಹ್ಮ್ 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 ನೀವ್ ಯಾರ್ಯಾರಿಗೂ ಹೇಳ್ತಾ ಇದೀರಿ, ಆಯ್ತು, ಒಳ್ಳೇದಾಗ್ಲಿ ಮೇಡಮ್. ಆಯ್ತು ಮೇಡಮ್, ಆಯ್ತು. ಈಗ ಈಗ ಎರಡ್ ಲಕ್ಷ ಕೋಟ್ ಹಾಕೋರ್ ಕತೆ ಇರ್ಲಿ. ಈಗ ಗಿಲ್ಲಿಗೆ ಒಂದ್ ಹುಡುಗಿ ಹೊಡಿತು, ರಿಸಾ ಹೊಡೆದ್ರು, ರಿಸಾ ಗೌಡ ಅಂತ ಹೇಳಿ, ಅದು ಹೊಡೆದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ?
ಹೌದು, ಅದು ಫಸ್ಟ್ ನೋಡಿದ್ರೆ ತಪ್ಪು ಅನ್ಸುತ್ತೆ, ಒಬ್ರ ಮೇಲೆ ಹೊಡಿಬಾರ್ದಾಗಿತ್ತು ಅವ್ರು. ಆಕ್ಚುಲಿ ಅವರು ಸಲಿಗೆಯಿಂದ ಹೊಡೆದಿದ್ದಾರೆ, ಅದೇನು ಹೊಡಿಬೇಕು
ಹಾ, ಸಲಿಗೆ ಎಲ್ಲಿ ಮೇಡಮ್? ಅವ್ರ ಕೋಪದಲ್ಲೇ ಗಿಲ್ಲಿ ಅನ್ಕೊ ಬಂದ್ಲಲ್ಲ.
ಅಲ್ಲಲ್ಲ, ಗಿಲ್ಲಿ ಅಂತಾನೆ ಹೊಡೆದಿದ್ದು, ಅದೇ ಸಲಿಗೆಯಿಂದಾನೆ ಹೊಡೆದಿರ್ತಾರ ಅವ್ರು. ಆಕ್ಚುಲಿ ಹೊಡಿಬೇಕು ಅಂತ ಕೋಪದಿಂದ ಏನು ಹೊಡೆದಿರಲ್ಲ ಅವರು, ಬೈ ಮಿಸ್ ಆಗಿ ಹೊಡೆದಿದ್ದಾರೆ ಅವ್ರು.
ಹಾ ಹಾ ಹ್ಮ್ ಹ್ಮ್
ಆ ಸಲಿಗೆ ಇರೋದ್ರಿಂದ ಅವ್ರು ಬಟ್ಟೆ ತಗೊಂಡ್ಬಂದು ವಾಶ್ರೂಮ್ಗೆ ಹಾಕಿದಕ್ಕೆ ಅವ್ರು ಸಿಟ್ ಬಂದಿದೆ, ಆ ಇದ್ರ ಮೇಲೆ ಹೊಡೆದಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಅಷ್ಟ್ ಬಿಟ್ರೆ ಏನು ವೈಯಕ್ತಿಕವಾಗಿ ಹೊಡಿಬೇಕು ಅಂತ ಏನು ಹೊಡೆದಿಲ್ಲ ಬಿಡಿ ಸರ್.
ನಿಮ್ಗೆ ಬಿಗ್ ಬಾಸ್ ಹೋಗ್ಬೇಕು ಅನ್ನೋ ಇಂಟೆನ್ಷನ್ ಇದೆಯಾ?
ನೋಡೋಣ, ದೇವ್ರ ಚಾನ್ಸ್ ಕೊಟ್ರೆ ನೋಡ
ಅಲ್ಲ, ದೇವ್ರೆಲ್ಲ ಇಲ್ಲಿರೋ ಜನ ನಿಮ್ಗೆ ಆಸಕ್ತಿ ಇರ್ಬೇಕು.
ಆ
ಏನಂತಂದ್ರೆ ನಿಮ್ಗೆ ಏನಾದ್ರು ಒಂದು ಟ್ಯಾಲೆಂಟ್ ಇರ್ಬೇಕು, ಆಡೋದು, ನಾಟಕ ಮಾಡೋದು, ಹಾಸ್ಯ ಮಾಡೋದು, ಏನೋ ಡ್ಯಾನ್ಸ್ ಮಾಡೋದು, ಏನಾದ್ರು ಒಂದು ಟ್ಯಾಲೆಂಟ್ ಇದ್ರೆ ತಾನೇ ಎಲ್ರನ್ನೂ ಒಳಗಡೆ ಕರೀತಾ ಇರೋದು.
ಅಂತ ಚಾನ್ಸ್ ಬಂದ್ರೆ ನೋಡೋಣ ಸರ್, ಹೋಗೋಣ.
ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ ಮೇಡಮ್?
ಟ್ಯಾಲೆಂಟ್
ನಗದೇ ಒಂದು ಟ್ಯಾಲೆಂಟ್ ಇದೆ. ಈ ನಗ್ತಾ ಹೋದ್ರೆ ಗಿಲ್ಲಿ ಬದಲು ನೀವು ಕೂತ್ಕೋತೀರಿ ಅಂತ ಅನ್ಸುತ್ತೆ.
ಛೇ ಛೇ ಛೇ, ಇಲ್ಲ ಇಲ್ಲ, ಅವ್ರ ಇದಕ್ ನಾವ್ ಮಾಡಕ್ಕಾಗಲ್ಲ.
ಅಲ್ಲ, ಮಾಡಕ್ಕಾಗಲ್ಲ ಅಂತೀರಾ, ಗಿಲ್ಲಿ ಏನು ಆಡ್ತಾ ಇಲ್ಲ ಅಂತೀರಾ, ಆಮೇಲೆ ಗಿಲ್ಲಿ ಚೆನ್ನಾಗ್ ಆಡ್ತಾ ಇದೆ.
ಕಾಮಿಡಿ ಎಲ್ಲ ಆಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್, ಆಡ್ತಾ ಇದಾರೆ, ಚೆನ್ನಾಗ್ ಆಡ್ತಾ ಇದಾರೆ. ಬಟ್ ಆದ್ರೆ ಕಾಮಿಡಿ ಕಾಮಿಡಿಯಾಗೇ ಇರ್ಬೇಕು.
ಹಾ, ಮತ್ತೆ ಗಿಲ್ಲಿನ ಹೊರಗಡೆ ಇರ್ಸ್ಬಿಟ್ಟು ಆಟ ಆಡ್ಸಿ ಅಂದ್ರೆ ನೋಡೋದೇ ಇಲ್ಲ ಅಂತೀರಾ, ಹೆಂಗೆ ಮೇಡಮ್ ಇದು?
ಅಲ್ಲ, ಎರಡೂ ತರ ಮಾಡ್ತಾ ಇದಾರೆ ಅವರು.
ಹಾ ಹಾ
ಅಂದ್ರೆ ಒಬ್ರಿಗೆ ವೈಯಕ್ತಿಕವಾಗಿ ಅವ್ರಿಗೆ ಸುಮ್ನೆ ಟಾರ್ಗೆಟ್ ಮಾಡ್ಕೊಂಡು ಮತ್ತೆ ಬೈತಾ ಇರೋದು, ಆ ಹಿಂದೆಗಡೆ ಟಾಂಗ್ ಕೊಡೋದು, ಇದು ಮಾಡಿದ್ರೆ ಸ್ವಲ್ಪ ವ್ಯಕ್ತಿತ್ವದ ಮೇಲೆ ಇರಬಹುದು ಅನ್ಕೊಂಡಿದೀನಿ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಬಟ್ ಅವ್ರು ಕಾಮಿಡಿ ಮಾಡ್ಲಿ, ಚೆನ್ನಾಗ್ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಆದ್ರೆ ವೈಯಕ್ತಿಕವಾಗಿ ಹಿಂದೆಯಿಂದ ಮಾತಾಡೋದು ಇದು ಸ್ವಲ್ಪ ಅವ್ರವ್ರ ಇದ್ರ ಮೇಲೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂತ ನಮ್ಮ
ಹ್ಮ್ ಹ್ಮ್ ಎಫೆಕ್ಟ್ ಆಗುತ್ತೆ. ಈಗ ನಿಮ್ ಪ್ರಕಾರ ಈ ಬಾರಿ ಯಾರು ಗೆಲ್ಬೇಕು ಬಿಗ್ ಬಾಸ್ನ?
Rakshita.
Rakshita. Rakshita ಯಾಕೆ ಗೆಲ್ಬೇಕು ನಿಮ್ ಪ್ರಕಾರ?
ಆ ಹುಡ್ಗಿ ಪರವಾಗಿಲ್ಲ, ಸ್ವಲ್ಪ ಕನ್ನಡ ಬರ್ಲಿಲ್ಲ ಅಂದ್ರೂ ಮಾತಾಡ್ಬೇಕು ಅನ್ನೋ ಒಂದು ಅಭಿಪ್ರಾಯ ಇದೆ, ಮತ್ತೆ ಟ್ಯಾಲೆಂಟ್ ಇದೆ ಹುಡ್ಗಿಗೆ, ಎಲ್ಲಾರ ಜೊತೆನೂ ಚೆನ್ನಾಗಿ ಇದಾಗಿದ್ದಾಳೆ.
ಹ್ಮ್ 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 ಹ್ಮ್
ಇವ್ರ ತರ ಫೇಕ್ ಆಗಿ ಅಶ್ವಿನಿ ಅವ್ರ ತರ, ಇವ್ರ ಬೇರೆಯವ್ರ ತರ ಧ್ರುವನ್ ತರ ಎಲ್ಲ ಫೇಕ್ ಮಾಡ್ತಾ ಇಲ್ಲ ಅವರು.
ಹಾ ಹಾ
ಎಲ್ಲಾರ ಜೊತೆನೂ ಹೇಗೆ ಹೊಂದ್ಕೊಬೇಕು ಅಂತ ಗೊತ್ತು ಹುಡ್ಗಿಗೆ, ಚೆನ್ನಾಗ್ ಮಾಡ್ತಾ ಇದ್ದಾಳೆ. ಬಟ್ ಅವ್ಳಿಗೆ ಗೆದ್ರೆ then okay, ಚೆನ್ನಾಗಿರುತ್ತೆ.
ಹ್ಮ್ ಈಗ ಧ್ರುವಂತು ಮಲ್ಲಮ್ಮ ಇರೋ ಗಂಟ ಚೆನ್ನಾಗಿದ್ರು, ಇದ್ದಕ್ಕಿದ್ದಂಗೆ ಫುಲ್ ರೈಸ್ ಆಗ್ಬಿಟ್ಟು ಎಲ್ಲ
ಹೌದು ಹೌದೌದೌದು, ಇವಾಗ ರಕ್ಷಿತನ್ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅವ್ರು ಒಂದೇ ಕಡೆಯವರು.
ಕನ್ನಡ ಹಿಂಗ್ ಮಾತಾಡ್ತೀಯಾ ಹಂಗ್ ಮಾತಾಡ್ತೀಯಾ, ಅವಳು ಅಷ್ಟಾದ್ರೂ ಕನ್ನಡ ಮಾತಾಡ್ಬೇಕು ಅನ್ನೋ ಒಂದು ಅಭಿಪ್ರಾಯ ಮನಸ್ಸಿಂದ ಬಂದಿದೆಯಲ್ಲ ಹುಡ್ಗಿ.
ಹೌದ್ ಹ್ಮ್ ಅದನ್ನ ಗೌರವಿಸ್ಬೇಕು.
ಹೌದೌದು, ಅದಕ್ಕೆ ಗೌರವಿಸ್ ಮಾಡ್ಬೇಕು ಕನ್ನಡದವರಾಗಿ ನಾವೆಲ್ಲ.
ಹ್ಮ್ ಹ್ಮ್ ಅದಕ್ಕೋಸ್ಕರ ಕನ್ನಡದವ್ರಾಗಿತ್ಕೊಂಡು ಈಗ ನೆನ್ ಮೊನ್ನೆ ಗಂಟೆ ಸರಿಯಾಗಿದ್ದು ಈ Rashika ಅವ್ರು ಫುಲ್ ರೈಸ್ ಆಗ್ಬಿಟ್ಟಿದಾರಲ್ಲ.
ಹಾ, ಅದು ಒಂದು ಇಷ್ಟು ಸೈಲೆಂಟ್ ಆಗಿದ್ರಲ್ವಾ,
ಈಗ ಏನೀಗ ಬಿಗ್ ಬಾ ಈ ಬಿಗ್ ಬಾಸ್ ಅಲ್ಲಿ ಹೆಣ್ಮಕ್ಳದೇ ಆರ್ಭಟ ಆರ್ ಚೀರ್ ಪಾರ್ಕ್ ಮಾಡ್ತಾರಲ್ಲ, ಇದು ಸರಿ ಅನಿಸ್ತಿದ್ಯಾ?
ಅದೇ ಅದೇ ಅಟೆನ್ಷನ್ ತಗೊಳಕ್ ಅಷ್ಟೇ, ಇನ್ನೇನಿಲ್ಲ. ಅವರು ಏನು Rashika ಏನ್ ಚೆನ್ನಾಗ್ ಆಡ್ತಾ ಇಲ್ಲ ಅವರು.
ಓಕೆ ಓಕೆ thank ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮ್ ಲಕ್ಷ್ಮಮ್ಮ ಅಂತ.
ಏನ್ ಕೆಲಸ ಮಾಡ್ತೀರಾ?
ಹೌಸ್ ಕೀಪಿಂಗ್ ಕೆಲಸ ಆಸ್ಪತ್ರೆಯಲ್ಲಿ.
ಹೌಸ್ ಕೀಪಿಂಗ್, ಒಳ್ಳೆ ಕೆಲಸ, ಸಮಾಜವನ್ನ ಶುದ್ಧೀಕರಿಸ್ತಾ ಇರೋರು ನೀವು, ಒಳ್ಳೆ ಕೆಲಸ. ಅಕ್ಕ ನೀವು ಬಿಗ್ ಬಾಸ್ ನೋಡ್ತೀರಾ?
ಹೌದು.
ನಿಮ್ಗೆ ನಿಮ್ಗೆ ಯಾರು ಇಷ್ಟ?
ನಮ್ ಗಿಲ್ಲಿನೇ.
ಗಿಲ್ಲಿ. ನೀವ್ ಯಾವ ಊರವರು?
ನಾವು ಕೋಲಾರ.
ಕೋಲಾರದವರಾಗಿದ್ದು ಮಂಡ್ಯದ ಗಿಲ್ಲಿ ಇಷ್ಟ ನಿಮ್ಗೆ?
ಹಾ.
ಯಾಕೆ ಗಿಲ್ಲಿ ಇಷ್ಟ ನಿಮ್ಗೆ?
ಅವನ್ ತುಂಬಾ ಇಷ್ಟ. ಅವನು ಕಾಮಿಡಿ ಮಾಡೋದ್ರಲ್ಲೂ ಅಷ್ಟೇ ಚೆನ್ನಾಗ್ ಮಾಡ್ತಾನೆ, ಇದು ಹಂಗೆ ಮಾಡ್ತಾನೆ, ಕಾಮಿಡಿನೂ ಮಾಡ್ತಾನೆ, ಇದು ಹಾ ಚೆನ್ನಾಗ್ ಆಡ್ತಾನೆ.
ಏನ್ ಇದು ಹಂಗೆ ಮಾಡ್ತಾನೆ? ಆಟನೂ ಚೆನ್ನಾಗ್ ಆಡ್ತಾನೆ. ಮತ್ತೆ ಗಿಲ್ಲಿಗೆ ಎಲ್ಲರೂ ಟಾರ್ಚರ್ ಮಾಡ್ತಿದ್ದಾರೆ, ಗಿಲ್ಲಿನ ಹೊರಗಡೆ ಕಳಿಸ್ಬೇಕಂತ ಪ್ಲಾನ್ ಮಾಡ್ತಿದ್ದಾರೆ.
ಅದು ಅವ್ರ ಏನ್ ಕುಲ್ ಕಲ್ತಾರೋ, ಅವ್ರ ಏನ್ ಹೊಟ್ಟೆ ಕಿಚ್ಚ ಕಲ್ಸ್ತಾರೋ ಗೊತ್ತಿಲ್ಲ.
ಹಾ ಹ್ಮ್
ಅವ್ನ್ ಕಾಮಿಡಿ ಮಾಡ್ತಾನೆ ಅಂತಾನೆ, ಆದ್ರೆ ಅವ್ನ ಆತರ ಅಲ್ಲ. ಅವ್ನ್ ಕಷ್ಟಪಟ್ಟು ಇದ್ ಮಾಡ್ಬೇಕು, ನಾನು ಇದ್ ಮಾಡ್ಬೇಕು ಅಂತ ಅವನ ಆಸೆ.
ಹ್ಮ್
ಅದು ಕೆಲವ್ರಿಗೆ ಅವ್ನು ಇರೋದೇ ಇಷ್ಟ ಇಲ್ಲ ಅಂತಾರ ನಡ್ಕೊಂತಾರ. ಹುಡ್ಗಿ ಹೊಡ್ದಿದ್ದು ತಪ್ಪು ಅದು.
ಈಗ ಹುಡುಗಿ ಹೊಡೆದಿದ್ದು.
ಹ್ಮ್ ಇನ್ನು ರಕ್ಷಿತಾ ಅಂತಾರಲ್ಲ, ಅವಳು ಒಂದ್ ಸ್ವಲ್ಪ ಡ್ರಾ ಮಾಡ್ತಾಳ ಅವಳು.
ಹಾ ಹಾ ರಕ್ಷಿತನೇ ಡ್ರಾಮಾ. ಹಾ ಹಾ ಹ್ಮ್ ಈಗ ಗಿಲ್ಲಿನ ಹೆಂಗಾದ್ರೂ ಮಾಡಿ ಹೊರಗಡೆ ಕಳಿಸ್ಬೇಕು, ಇವನೇನು ಆಟ ಆಡೋದಿಲ್ಲ, ಲವ್ ಮಾಡ್ಕೊಂಡು ಕಾವು ಕಾವು ಅಂತ ಓಡಾಡ್ತಾನೆ ಅಂತ ಹೇಳ್ತಾರೆ, ಅದು ಸತ್ಯನಾ?
ಹ್ಮ್ ಅಯ್ಯ ಸುಳ್ಳು ಸರ್ ಅದು.
ಸುಳ್ಳು? ನಾವೇ ನೋಡ್ತೀವಲ್ಲ ಕಣ್ಣಾರೆ.
ಹಾ ಇಲ್ಲ ಸರ್, ಅದ್ ಯಾರು ಹೇಳಿದ್ರು ಅವನ ತರ ತಮಾಷೆ ಆಡ್ತಾನೆ ಹೊರ್ತು ಕಾಮಿಡಿ ಆಡ್ಕೊಂಡೇ ಬರ್ತಾನೆ ಹೊರ್ತು ಆ ತರ ಕೆಟ್ಟ ಉದ್ದೇಶ ಎಲ್ಲ ಅವನಿಲ್ಲ ಸರ್.
ಹಾ ತಮಾಷೆ. ಹಾ ಹಾ ಈಗ ನೀವೆಲ್ಲರೂ ಕೂಡ ಕರ್ನಾಟಕದಾದ್ಯಂತ ಎಲ್ರು ಗಿಲ್ಲಿ ಬೇಕು ಅಂತೀರಾ, ಆದ್ರೆ ಗಿಲ್ಲಿನೇ ಕಳಪೆ ಅಂದ್ಬಿಟ್ಟು ಜೈಲ್ಗೆ ಹಾಕ್ಬಿಟ್ಟಿರಲ್ಲ.
ಅದು ಏನು ಅವಾಗ ಒಂದ್ ಟ್ರಿಪ್ಪು ನಾನ್ ನೋಡಿರ್ಲಿಲ್ಲ, ಏನ್ ಕಗ್ ಹಾಕಿದ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೋಡಿದ್ಮೇಲೆ ನನ್ಗೆ ಅದ್ ತಪ್ಪು ಅಂತ ಅನ್ಸಿಲ್ಲ ಅದು.
ಹ್ಮ್ ಹ್ಮ್ ಈಗ ಗಿಲ್ಲಿಗೆ ಗಿಲ್ಲಿ ಬಡವ ಅಂದ್ಬಿಟ್ಟು ಬರೀ ನೀನು ಬನ್ನಿ ನಿಕೊಂಡು ನಾನು ಬಡವ ಅಂತ ತೋರ್ಸ ಗೆಲ್ಲಕ್ ಬಂದಿದ್ಯಾ ಅಂತ ಇಬ್ರು ಅವಮಾನ ಮಾಡಿದ್ರು, ಅದು ಸತ್ಯನಾ?
ಅದು ಸುಳ್ಳು ಸರ್. ಪಾಪ ಅವನೇನು ಅವ್ನ ಹೊಟ್ಟೆ ಪಾಡಿಗೆ ಅವ್ನ ಮನ್ಸಲ್ಲಿ ಏನ್ ನೋವು ಇದೆ ಅಂತ ಅವ್ನು ಬಂದವನೇ ಅಲ್ವಾ?
ಹ್ಮ್
ಈ ತರ ಡ್ರಾಮಾ ಆಡ್ಕೊಂಡಿರಂಗಿದ್ರೆ ಬರ್ತಿರ್ಲಿಲ್ಲ ಬಿಗ್ ಬಾಸ್ಗೆ, ಅಲ್ಲೇ ಡ್ರಾಮಾ ಆಡ್ಕೊಂಡಿರೋನು ಅಲ್ವಾ?
ಹಾ ಹಾ ಹ್ಮ್
ಅವ್ನ ಕಷ್ಟ ಇರುತ್ತೆ ತಾನೇ ಅವ್ನು ಬಿಗ್ ಬಾಸ್ ಬಂದಿರೋದು.
ಹ್ಮ್ ಹ್ಮ್
ಅನಯ ಧರ್ಮ ಸುದೀಪ ಸರ್ ಸಾರ ಕೊಡ್ತಾರೆ ಸರ್ ಕೊಡ್ತಾರೆ ಅವ್ರೆ.
ಅನ್ಯಾಯ ಧರ್ಮ ಸುದೀಪ್ ಸರ್ ಅಂದ್ರೆ ದೇವ್ರು ಅವರೇ ನಿಮ್ ಪ್ರಕಾರ.
ಹಾ ಅವರೇ ನ್ಯಾಯ ತೀರ್ಮಾನ ಕರೆಕ್ಟ್ ಆಗಿ ಕೊಡೋದಂದ್ರೆ ಅವ್ರೊಬ್ರೇ.
ಈಗ ಅವರೇ ಕೊಡೋದು. ಮತ್ತೆ ಜೊತೆಗೆ ಇಲ್ಲಿ ಬರೀ ಕುರಿ ಮೇಯಿಸ್ಕೊಂಡು ನಾಟಕ ಆಡ್ತಾನೆ, ಕುರಿ ಮೇಯಿಸೋನು ಅಂತೆಲ್ಲ ಕೇವಲ ಕಾಣ್ತಾರಲ್ಲ.
ಏನೋ ಅವ್ರಿಗ ಅವ್ರ ಕೆಟ್ಟ ಉದ್ದೇಶ ಇರೋ ಕೆಟ್ಟ ಮನ್ಸಿರೋರ್ಗೆ ಕೆಟ್ಟ ಉದ್ದೇಶನೇ ಕಾಣುತ್ತೆ ಸರ್ ಅಲ್ವಾ?
ಹಾ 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 ಒಳ್ಳೇದು.
ಒಳ್ಳೆ ಮನ್ಸಿರೋರ್ಗೆ ಒಳ್ಳೇದೇ ಕಾಣಿಸ್ತೆ.
ಹಾ ಹಾ
ಅದು ಯಾರಿಗೂ ಕೆಟ್ಟದು ಅಂತ ಕಾಣ- ಆ ಕೆಟ್ಟ ಮನ್ಸಿರೋರ್ಗೆ ಒಳ್ಳೇದು ಅಂತ ಬಯಸೋರ್ಗೆ ಅದೆಲ್ಲ ಕೆಟ್ಟದ್ದು ಕೂಡ ಒಳ್ಳೇದೇ ಕಾಣಿಸುತ್ತೆ.
ಈಗ ಗಿಲ್ಲಿ ಒಂದ್ ಆಟ ಸರಿಯಾಗಿ ಆಡ್ಲಿಲ್ಲ ಅಂತ ಹೇಳಿ ಇವತ್ತಿನ ಇದ್ರಲ್ಲಿ ತೋರ್ಸವ್ರೆ, ಅವನು ವೇಸ್ಟು, ಏನು ಪ್ರಯೋಜನ ಇಲ್ಲ ಅಂತ ಎಲ್ಲ.
ಅದು ನಾನ್ ನೋಡಿಲ್ಲ ಸರ್, ನೋಡಿದ್ರೆ ಹಾ ನೋಡ್ತೀನಿ, ನೋಡ್ಬಿಟ್ಟು ಹೇಳ್ತೀನಿ.
ಅಲ್ಲ, ನೀವು ನೋಡಿಲ್ಲ, ಇವತ್ತು ರಾತ್ರಿ ನೋಡ್ತೀರಿ. ಗಿಲ್ಲಿ ಎಲ್ಲಾರ್ಗು ಟಕ್ಕರ್ ಕೊಟ್ಟು ಗೆದ್ಕೊ ಬರ್ತಾರ ಅಥವಾ ಏನಾದ್ರು ಸೋತೋಗ್ಬಿಡ್ತಾನ?
ಯಾ ಅಲ್ಲಿರೋರ ಏನನ್ನ ಇದ್ ಮಾಡಿ ಪಿತೂರಿ ಮಾಡ್ಬಿಟ್ಟು ಕಳ್ಸಿದ್ರೆ ಅವ್ನ್ ಗೆಲ್ಲಕ್ಕಾಗಲ್ಲ.
ಹಾ
ಏನೋ ನಮ್ಮಂಗ ಅವನು ಬಂದವನೆ ಹೊಟ್ಟೆಪಾಡಿಗೆ, ಅವನು ನಮ್ ತರ ಅವನು ಮುಂದರಿಲಿ ಅಂತ ಅವ್ರು ಉದ್ದೇಶ ಇದ್ರೆ ಅವ್ನ್ ಗೆಲ್ಕೊಂಡ್ ಬರ್ತಾನೆ ಸರ್.
ಹಾ ಗೆದ್ದೆ ಗೆಲ್ತಾನೆ.
ಅವು ಕುಲ್ಲಿ ಹೊಟ್ಟೆ ಕಿಚ್ಚಿರೋರು ಇದ್ರೆ ಅವ್ನ್ ಓಡ್ಸ್ಬೇಕು ಅಂತ ಕೆಲವ್ರು ಕೆಟ್ಟ ಉದ್ದೇಶ ಇಟ್ಕೊಂಡಿರ್ತಾರಲ್ಲ, ಅವ್ರು ಓಡ್ಸಿದ್ರೆ ನಾವ್ ಏನು ಮಾಡಕ್ಕಾಗಲ್ಲ ಅಲ್ವಾ?
ಹ್ಮ್ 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 ಈಗ ಗಿಲ್ಲಿಗೆ ಆ ಹುಡುಗಿ ಹೊಡೆದಾಗ ಯಾರೊಬ್ರು ಕೂಡ ಹತ್ರ ಬರ್ಲಿಲ್ಲ.
ನಮ್ಗೂ ಅಯ್ಯೋ ಅನಿಸ್ತು ಸರ್, ನಮ್ಗೂ ಅಯ್ಯೋ ಅನ್ಸ್ಬಿಡ್ತು, ಪಾಪ ಅನಿಸ್ತು. ಅವ್ನ್ ತಿರ್ಗಿಸ್ಕೊಂಡ್ ಹೊಡೆದ್ರೆ ಇವ್ರಿಗೂ ಅವ್ರಿಗೂ ವ್ಯತ್ಯಾಸ ಇಲ್ಲ.
ಅಲ್ಲ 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 ಗಿಲ್ಲಿಗೆ ಹೊಡೆದಾಗ ರಕ್ಷಿತಾ ಒಬ್ಳು ಬಿಟ್ರೆ ಇನ್ನು ಉಳಿದವರೆಲ್ಲ ದೂರದೆಲ್ಲ ನಿಂತ್ಕೊಂಡು ನೋಡ್ತಿದ್ರು.
ಹಾ ಹ್ಮ್.
ಯಾರು ಹತ್ರ ಬರ್ಲಿಲ್ಲ, ಯಾವ ಕಾರಣಕ್ಕೆ ಬರ್ಲಿಲ್ಲ ಅವರೆಲ್ಲರೂ?
ಅದೇ ಹೋಗ್ಬಿಟ್ರೆ ಈಗ ನಮ್ಮನ್ನು ಬಿಗ್ ಬಾಸ್ ಇಂದ ಹೊರಗಡೆ ತಳ್ಬಿಡ್ತಾರಲ್ಲ, ನಾವ್ ಸಪೋರ್ಟ್ ಹೋಗಿ ನಿಂತ್ಕೊಂಡ್ರೆ ಅಂತ ಏನೋ ಬಂದಿಲ್ಲ ಅನ್ಸುತ್ತೆ ಅವ್ರು.
ಹಾ ಅಲ್ಲ, ತಪ್ಪು ತಾನೆ ಹೊಡೆದಿದ್ದು ಬಿಗ್ ಬಾಸ್.
ಆ ತಪ್ಪು ಸರ್, ಏನನ್ನ ತಪ್ಪು ಮಾಡಿದ್ರೆ ಸರ್ ಸುದೀಪ್ ಸರ್ ಇದ್ರು ಹೇಳ್ಬೇಕಾಗಿತ್ತು, ಬಿಗ್ ಬಾಸ್ ಸರ್ ಹೇಳ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಸಡನ್ ಆಗಿ ಆ ಹುಡ್ಗಿ ಹೊಡ್ದಿತ್ತು ತಪ್ಪೇ ಅದು. ಅದ್ ಆಣ್ ಕರ್ದವಳು ಅವಳು, ಆಣ್ ಕರ್ದವಳು ಹೊಡೆದಿದ್ದವಳು.
ಹಾ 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 ಅಹಂಕಾರದವಳು, ಹೊಡೆದವಳು.
ಹೌದು ಸರ್.
ಈಗ ನಿಮ್ಗೆ ಏನಾದ್ರು ಬಿಗ್ ಬಾಸ್ ಹೋಗೋ ಅವಕಾಶ ಸಿಕ್ಕರು ಹೋಗ್ತೀರಾ?
ಸರ್ ನಮಗ್ ಕೆಲ್ಸ ಐತೆ ಸರ್, ನಮ್ಗ್ ಹೋಗಕ್ಕಾಗಲ್ಲ.
ಕೆಲಸ ಇದೆಯಾ? ನೀವು
ಹೌದು ಸರ್, ನಾವ್ ಸ್ಕೂಲ್ ಯಾರ್ ಸರ್ ಹೋಗೋದು?
ಅಲ್ಲ, ಮಲ್ಲಮ್ಮನೆ ಹೋಗಳ ನಿಮ್ಗೆ ಬಿಗ್ ಬಾಸ್ ಹೋದ್ರೆ ಐವತ್ ಲಕ್ಷ ಗೆಲ್ಬೋದು, ಸ್ಕೂಲ್ ವ್ಯಾನ್ ಓಡಿಸ್ತೀವಿ ಅಂತೀರಲ್ಲ ನೀವು.
ಅಯ್ಯೋ, ನಾವು ಸರ್, ನಾವು ಅದದ್ದು ಆಸೆ ಇಲ್ಲ ಸರ್.
ಹಾ.
ನಮ್ಗೆ ಅದ್ರ ಆಸೆ ಇಲ್ಲ. ಬಡವ ನಮ್ಗೆ ಎಷ್ಟ್ ಕೊಟ್ಟವನ ಅಷ್ಟೇ ಸಾಕು.
ಬಡವಾನಿ ಮಡಗ್ದಂಗಿರುವಂತೀರಿ.
ಅಷ್ಟೇ.
ಹಾ, ಒಳ್ಳೇದು ಒಳ್ಳೇದು.
ಅಲ್ವಾ?
ಹಾ ಹಾ.
ಬೇಡ, ನಾವ್ ಅತಿ ಹಾಸಿಗೆ ಮೇಲೆ ತುದಿಗ್ ಹೋಗೋದ್ ಬೇಡ, ನೆಲದಲ್ಲೇ ಇರೋಣ.
ಹಾ ಹಾ ಹಾ. ಇದ್ದಿದ್ರಲ್ಲೇ ಬದುಕ್ಬೇಕು.
ಅಷ್ಟೇ ಸರ್.
ಗಿಲ್ಲಿ ಇದೇ ತರದಿಂದನೇ ಫೇಮಸ್ ಅಲ್ವಾ?
ಹೌದು ಸರ್, ಅವನದು ಹೌದು.
ಅದಕ್ಕೆ ನಿಮ್ಗೆ ಗಿಲ್ಲಿ ಇಷ್ಟ ಆಗ್ತಾನೆ.